ಸರ್ ಇಲ್ಲ ನೋಡಿ, ಇಲ್ಲ ನೋಡಿ ಸರ್.
ಈಗ ನಾನೇ ಹಿಂಗಾಗ್ಬಿಡ್ತೀನಿ ನೈಟು.
ಸರ್ ಇಲ್ಲ ನೋಡಿ ಸರ್. ಸರ್ ನಾಗೇಂದ್ರ ಸರ್ ಇಲ್ಲಿ.
ಹಾಂ, ಎಲ್ಲಿ ಸರ್? ಯಾವ ಕಡೆ ಸರ್?
ಹಾಗೆ ಹಾಗೆ ರೀ.
ನಾವು ಹೋಗ್ತಾ ಹೋಗ್ತಾ ಹಿಂದೆ ಹೊಟ್ಟೋಗ್ತೀವಿ.
ನೋಡಿದ್ರೆ ಎಲ್ಲ ಆಗೋರ್ಗೆ ನಗನಾಗ್ತಿರಪ್ಪ. ನಾಗೇಶ್, thank you.
ನಾನು ನನಗೇನು ಶುಗರ್ ಇಲ್ಲ, ನಾನು ಎರಡು ತಗೊಂಬಂದಲ್ಲ, ಯಾರು ಯಾರು ತಗೊಳಲ್ಲ
ಕ್ಲ್ಯಾಪ್ ಮಾಡಲ್ವಾ ಸರ್? ಕ್ಲ್ಯಾಪ್
ಕ್ಲಾಪ್ ಮಾಡಲ್ಲ
ಅವ್ರು ಹಂಗೆ.
ಅವ್ರು ಬರ್ಬೇಕಂತ.
ಅವ್ರು ಯಾವಾಗ ಬರಲ್ಲ?
ಕೊಡಿ, ಇಲ್ಲ ಕೊಡಿ, ಇವರು ಒಂದು
ಸರ್ ಈ ಕಡೆ ನೋಡಿ.
ಸಾಕು ಬಿಡಿ.
ಸರ್
ಸೈ ಸರ್,
ಏ ತಗೊಳ್ಳಿ ಸರ್, ಏನಾಗಲ್ಲ
ಸೈ ಸರ್, ನಾಗಿ.
ಸರ್. ಆಕ್ಚುಲಿ ನಿಮ್ಗೇನಿಲ್ಲ ತಾನೇ? ಇದೇ ನಾಷ್ಟ.
ರಿಂಗ್ಸ್ ಇಬ್ಬರು.
ಯಾರು? ಹೌದಾ?
ಎಲ್ಲರೂ ಕೊಟ್ಬಿಡಿ, ನಾಷ್ಟ ಮಾಡಿಲ್ವಂತೆ, ಸ್ವೀಟೇ ನಾಷ್ಟ.
ಟೈಟ್ಲು ತೋರಿಸಿ ಸರ್ ಇನ್ನ.
ಸ್ಮೈಲ್ ಸ್ಮೈಲ್ ಮಾಡಿ ಪ್ರೊಡ್ಯೂಸರ್ ಸರ್. ಹ್ಮ್ ಅದು
ಅವ್ರು ಅವಾಗಿಂದ ನಗ್ತಾರೆ, ಇವಾಗಿಂದಲ್ಲ, ಅವಾಗಿಂದ ನಗ್ತಾನೆ ಅವರು.
पादसोः अनन्तपुण्यफलदम् अतः शान्तिं प्रयच्छ मे।
ಇಟ್ಕೊಡಿ ಕ್ಲಾಪ್ ಬೋರ್ಡ್.
शतೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಕ್ಲಾಪ್ ಬೋರ್ಡ್ ಕೊಡಿ. ಬೋರ್ಡ್ ಬೋರ್ಡ್ ತಗೊಳ್ಳಿ, board, clap board, clap board. ಲೇಟ ಯಾರು ಕ್ಲಾಪ್ ಮಾಡೋದು? ಸರ್ ಲೇಟ್ ಆಯ್ತು, ಹೊಟ್ಬಿಡ್ತಾರೆ ಸರ್.
ಎರಡೆರಡು ನಿಮಿಷ ಬಂದಿರುತ್ತೆ.
ಅಯ್ಯೋ ಹೇಳ್ತಾವ್ರಪ್ಪ.
ಪ್ರತ್ಯಂಚ ಹಿರಣ್ಯಯೇನ ಸವಿತಾರಥೇನ ದೇವೋ ಯಾತಿ ಭುವನಾನಿ ಪಶ್ಯನ್. ಪತ್ನಿಂ ದೂತಂ ವೃಣೀಮಹೇ ಹೋತಾರಂ ವಿಶ್ವವೇದಸಂ ಅಸ್ಯ ಯಜ್ಞಸ್ಯ ಸುಕ್ರತುಂ ಏಷಾಮೀಶೇ ಪಶುಪತಿಃ ಪಶೂನಾಂ ಚತುಷ್ಪದ ಉತ ಚತುಷ್ಪದಾ ವಿಶ್ವೇಕೋರ್ಮಿಂ ಯಜ್ಞಯಂ ಭಾಗಮೇತು ರಾಜಸ್ಥೋಷಾಂ ಯಜಮಾನಸ್ಯ ಸಂಸೋ ಓಂ ಆಪ್ಯಾಯಸ್ವ ಸಮಿತೆ ವಿಶ್ವತಃ नो दुर्गिः प्रचोदयात्। ॐ शान्तिः शान्तिः शान्तिः।
ಹೇಳಿ ಕಳಿಸ್ದೆ, ದೊಡ್ಡ ಚಾನಲಲ್ಲೆಲ್ಲ ನಮ್ಮಿಂದ ಬರ್ತಾ ಇದ್ದಾರೆ ಅಂತ ಹೇಳಿ ಅಂತ ಹೇಳಿ ಕಳಿಸ್ದೆ.
ॐ मेधा देवी जुषमाना न आगात् विश्वासी भद्रा सुमनस्यमाना त्वया जुष्टा रुदमाना विरुक्षाभेम विदधे सुवीराः त्वया।
ನಾಗೇಶ್ ಬನ್ನಿ.
स्वास्मभ्यं च सौभगमायजस्व गोभिर्जुष्टमयुजो निषिक्तं तवेन्द्रविष्णोरनुसञ्चरेम नाकस्य पृष्ठमभिसंवसानो वैष्णवीं लोक इह वादयन्तां कात्यायना पर्वति दुर्गाणि विश्वानादेव सिन्धुं दुरितात्यग्निः तावग्निवर्णां तपसा ज्वलन्तीं वैरोचनीं कर्मफलेषु जुष्टां दुर्गां देवीं शरणमहं प्रपद्ये। सुतरसि तरसे नमः। शूराय नमः। वागीशाय नमः। सिद्धिदायकाय नमः। दूर्वाबिल्वप्रियाय नमः। कान्ताय नमः। पापहारिणे नमः। कृतागमाय नमः। समाहिताय नमः। वक्रतुण्डाय नमः। श्रीप्रमः श्रीकण्ठाय नमः। रामार्चितपदाय नमः। गतिने नमः। स्थूलकण्ठाय नमः। त्रयीकर्त्रे नमः। सामघोषप्रियाय नमः। पुरुषोत्तमाय नमः। स्थूलतुण्डाय नमः। अग्रगण्याय नमः। ग्रामण्ये याग्निलोचनाय नमः। पाशाङ्कुशधराय नमः। चण्डाय नमः। गुणातीताय नमः। निरञ्जनाय नमः। कल्मषाय नमः। स्वयं सिद्धार्चितवराय नमः। बीजामृतकाय नमः। अव्यक्ताय नमः। गतिने नमः। वरदाय नमः। शाश्वताय नमः। कृतिने नमः। विद्वत्प्रियाय ध्येयस्य गुरुप्रसादनामधेयस्य शिवण्णनामधेयस्य प्रकाशनामधेयस्य सह कुटुम्बानां रामकृष्णनामधेयस्य छायानाम्याः सागरनामधेयस्य।
ಅಮ್ಮ ಲೀಲಾವತಿ ಅಮ್ಮ ಸತ್ತಾಗ ನಾನು ಅಲ್ಲೇ ಇದ್ದೆ. ಅಲ್ಲಿ ಎಲ್ಲ ಎಲ್ಲ ಕಾಲೇಜ್ ಮಾಡಿದ್ದೆ, ನಮಗೆಲ್ಲ ಸಿಕ್ಕಿದ್ದಾರೆ, ನಮಗೆಲ್ಲ ಒಳ್ಳೆಯವರು. ಮತ್ತು ನಮ್ಮ ನಿರ್ಮಾಪಕರಿಗೆ ಮತ್ತು ನಮ್ಮ ಡೈರೆಕ್ಟ್ರು ನಮಗೆ ಬಂಧುಗಳಿದ್ದಂಗೆ, ನಮಗೆ ಪ್ರೊಡ್ಯೂಸರು ಅನ್ನದಾತರು ಇದ್ದಂಗೆ, ಇವರು ನಮ್ಮ ಡೈರೆಕ್ಟ್ರುಗಳು ಮತ್ತು ಕ್ಯಾಮ್ರಾಮನ್ನು ಗುರುಗಳಿದ್ದಂಗೆ. ನಮ್ಮನ್ನ ಒಂದು ಕ್ಲಾಸ್ ಒಳಗೆ ಹೆಂಗೆ ತಿತ್ತಾರೆ ಆ ಥರ ನಮ್ಮ ಡೈರೆಕ್ಟ್ರು ಕ್ಯಾಮ್ರಾಮನ್ ತಿದ್ದು ಒಂದು ಬೆಳ್ಳಿ ಪರದ ಮೇಲೆ ನಮ್ಮನ್ನು ನಡೆಸ್ತಾರೆ. ಈ ಫಿಲಮ್ margadarshi ಅಂತ ಹೇಳ್ಬಿಟ್ಟು ಇವಾಗಲೇ ಗೊತ್ತಾಗಿದ್ದು ನನಗೆ. ನನಗೆ ನಾಗೇಶ್ ಸರ್ ಫೋನ್ ಮಾಡಿಬಿಟ್ಟು ಕೃಷ್ಣ ಅವರು ಹೇಳಿದ್ರು, ಏನು ಸರ್ ಒಂದು ಪಾತ್ರ ಇದೆ, ಅತಿ ಅದರಲ್ಲಿ ಇದಕ್ಕೆ ಪಾತ್ರ ಇದೆ, ನೀವು ಆಡಿ ಮಾಡಬೇಕು ಅಂದರು. ನನಗೆ ಖುಷಿ ಆಯಿತು. ನಾನು ಅಯೋಧ್ಯೆಗೆ ಹೋಗ್ಬೇಕು ಅಂತಿದ್ದೆ, ಯಾರು ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂತ ಅಂತ ಹೇಳಿದ್ರು. ನನಗೆ ಅಯೋಧ್ಯೆಗಿಂತ ಕರ್ತವ್ಯ ಮುಖ್ಯ, ಮೊದಲು ಕೆಲಸ ಮುಗಿಸ್ಕೊಂಡು ಆಮೇಲೆ ಅಯೋಧ್ಯೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರನ್ನ ಪೂಜೆಗೆ ಹೇಳ್ಬಿಟ್ಟು ಬಂದು, ನನ್ನ ಹೆಸರು ಶೂಟಿಂಗ್ ಕೃಷ್ಣ ಅಂತ ಹಲವಾರು ಚಿತ್ರದಲ್ಲಿ ನಾನು ಮಾಡಿದ್ದೀನಿ. ನನಗೆ ನಮ್ಮ ಡೈರೆಕ್ಟ್ರು ನಾಗೇಶ್ ಅವರು ಕರೆದು ನನಗೆ ಅವಕಾಶ ಕೊಟ್ಟಂತ ಅವರಿಗೆ ಅವ್ರಿಗೆ ವಂದನೆಗಳು ತಿಳಿಸ್ತಾ, ನಮ್ಮ nagendra aras ಅವರು ಮತ್ತು ಮಳವಳ್ಳಿ ಕೃಷ್ಣ ಅವರು ನಮ್ಮ ಬಂಧುಗಳಿದ್ದಂಗೆ, ಅವ್ರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರ.
ಬನ್ನಿ ಬನ್ನಿ.
ನಮಸ್ತೆ, ನಾನು ಜೋಗಿನಾಥ್. ಈ ಒಂದು margadarshi ಸಿನಿಮಾದಲ್ಲಿ ನಿರ್ದೇಶಕರಾದಂಥ ನಾಗೇಶ್ ಅವರು ಮತ್ತು ಬಸವರಾಜ್ ಅವರು ಈ ಒಂದು ಸಿನಿಮಾಗೆ ನನ್ನ ಅವಕಾಶ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದ ಹೇಳೋದ್ರ ಜೊತೆಗೆ ಅವ್ರ ಶುಭಾಶಯಗಳು ಕೇಳ್ಕೊತೀನಿ. ಅದೇ ರೀತಿ ತಮ್ಮೆಲ್ಲರ ಆರೈಕೆ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಸಮುದ್ರ.
ಜೋರಾಗಿ ಮಾತಾಡಿ ಸರ್ ಒಂಚೂರು.
ಹಲೋ,
ಹಾ. ಹಲೋ ಅಂದ್ರೆ ಹೋಗಲ್ಲ ನನಗೆ.
ಎಲ್ರಿಗೂ ನಮಸ್ತೆ. ಆ, ಶುಭೋದಯ. ಮೊದಲಿಗೆ ಆ, ಒಂದು ಒಳ್ಳೆ ಸನ್ನಿಧಿಯಲ್ಲಿ ಮುಹೂರ್ತ ಇಟ್ಕೊಂಡಿದ್ದಾರೆ ನಮ್ಮ ನಿರ್ದೇಶಕರು. margadarshi ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ ಅನ್ನೋದನ್ನ ನೋಡೋಣ. ಆ, ಟೈಟ್ಲು ಬಹಳ ಸೊಗಸಾಗಿದೆ. ನಮ್ಮ ನಿರ್ದೇಶಕರು ಎರಡನೇ ಚಿತ್ರ, ಅವರು ಮೊದಲನೇ ಚಿತ್ರದಲ್ಲೂ ಆಕ್ಟ್ ಮಾಡಿದ್ದೀನಿ. ಈಗ ಎರಡನೇ ಚಿತ್ರಕ್ಕೂ ನಮ್ಮನ್ನ ಕರೆದು ಒಂದು ಪಾತ್ರ ಕೊಟ್ಟಿದ್ದಾರೆ. ಆಕ್ಚುಲಿ ಕತೆ ಏನು ಅಂದ್ರೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಕತೆ. ಯಾಕಂದ್ರೆ ಕೆಲವು ಒಂದು ಸ್ನೇಹ ಬಳಗ ಇದೆ, ಆ ಅಂಥವ್ರದ್ದು ನಾನು ಕತೆನೂ ಕೇಳಕ್ ಹೋಗಲ್ಲ, ಏನೂ ಇಲ್ಲ. ಈ ತರ ಇದೆ, ಹಿಂಗೆ ಪಾತ್ರ ಇದೆ, ಬಂದ್ ಮಾಡಿ ಅಂದ್ರೆ ನಾನು ಖುಷಿಯಿಂದ ಬಂದ್ ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ಎಲ್ಲರೂ ಸ್ನೇಹಿತರೇ ಇರೋರು. ಆಮೇಲೆ ಸೀನಿಯರ್ ರೈಟರ್ ಬೇರೆ,
ಯಾವ ಸೀನಿಯರ್?
ಆಮೇಲೆ ಆ ಸೀನಿಯರ್ ಮತ್ತೆ ಏನ್ ಸೀನಿಯರ್, ಎಂತೆಂತ ಹಿಟ್ಟು ಸಿನಿಮಾ ಕೊಟ್ಟಂತ ರೈಟರು. ಆಮೇಲೆ ಇನ್ನೊಂದು ಖುಷಿ ಏನಂದ್ರೆ ನಮ್ಮ ಸಂಘದ ಪದಾಧಿಕಾರಿಗಳಲ್ಲೇ ಮೂರು ಜನ ಆಕ್ಟ್ ಮಾಡ್ತಾ ಇದೀವಿ ಅನ್ನೋದು ಒಂಥರ ಖುಷಿ. ನಿರ್ದೇಶಕರ ಸಂಘದ ಪದಾಧಿಕಾರಿಗಳಲ್ಲಿ ಬಸವರಾಜ್ ಅವರ ಮೊದಲನೇ ಸಿನಿಮಾ. ಆಮೇಲೆ ಸಾಗರ್ ಅವರು ನಾವು ಚಾರ್ಜ್ ಶೀಟ್ ಅಲ್ಲಿ ಆಕ್ಟ್ ಮಾಡಿದ್ವಿ ಒಟ್ಟಿಗೆ. ಆ ಇದರಲ್ಲಿ ಪೂರ್ಣ ಪ್ರಮಾಣ ನಾಯಕರಾಗಿ ಆಕ್ಟ್ ಮಾಡ್ತಿದ್ದಾರೆ.
ಪೂರ್ಣ ಪ್ರಮಾಣ ನಾಯಕ.
ಹ್ಯಾಂಡ್ಸಮ್ ಆಗು ಇದ್ದಾರೆ. ಅದೇ ರೀತಿ ಹ್ಯಾಂಡ್ಸಮ್ಗೆ ನೀವು ಆಕ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಇಡೀ ಟೀಮ್ ಒಳ್ಳೇದಾಗ್ಲಿ. ಆಕ್ಚುಲಿ ಈಗ ಹೊಸಬ್ರು ನಿರ್ಮಾಪಕರು ಬರೋದೇ ಕಡಿಮೆ ಅಂಥದ್ರಲ್ಲಿ ಕತೆ ನಮ್ಗೆ, ಯಾಕಂದ್ರೆ ಕತೆ ಗೊತ್ತಿಲ್ಲ, ಇವರೆಲ್ಲ ಕೇಳಿದ್ದಾರೆ, ತುಂಬಾ ಚೆನ್ನಾಗಿದೆ ಅಂತಿದ್ದಾರೆ. ಆ ಚೆನ್ನಾಗಿರೋದಕ್ಕೇನೆ ನಿರ್ಮಾಣ ಮಾಡಕ್ ಬಂದಿರೋದು ಬಸವರಾಜ್ ಅವರು. ಅವರ ಒಂದು ಮೊದಲನೇ ಹೆಜ್ಜೆ ಇದು. ಸಕ್ಸಸ್ ಆಗ್ಲಿ, ನಿರ್ದೇಶಕರಿಗೂ ಇನ್ನೂ ಸಕ್ಸಸ್ ಸಿಗ್ಬೇಕು. ಯಾಕಂದ್ರೆ ಅವ್ರಿಗೆ ಸಕ್ಸಸ್ ಸಿಕ್ಕಿ ಸಿಕ್ಕಾದ್ಮೇಲೆನೆ ನಮ್ಮಂತ ಕಲಾವಿದರುಗಳಿಗೂ ಒಂದಷ್ಟು ಕೆಲಸ ಸಿಗುತ್ತೆ, ಹಂಗೆ ಒಳ್ಳೆ ಪೇಮೆಂಟ್ಗಳನ್ನು ಬರುತ್ತೆ ಅಂತ ಭಾವಿಸ್ತೀನಿ.
ಹಾ, ನಿರ್ಮಾಪಕರಿಗೆ ಲಕ್ಷ್ಮಿ ಬಂದಿದೆ.
ನಿರ್ಮಾಪಕರಿಗೆ ಲಕ್ಷ್ಮಿ ಬಂದ್ರೆ ನಮಗೆ ಅದ್ರಲ್ಲಿ ಒಂಚೂರು ಬರುತ್ತೆ ಅಷ್ಟೇ. ಓಕೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.
ಸರಿ.
ನಮಸ್ತೆ, ನನ್ನ ಹೆಸರು ಜಗದೀಶ್ ಕೊಪ್ಪ ಅಂತ. ಮಾಧ್ಯಮದ ಮಿತ್ರರಿಗೆಲ್ಲ ನಮಸ್ಕರಿಸುತ್ತಾ, ಇವತ್ತು margadarshi ಚಿತ್ರದ ಮುಹೂರ್ತ ಕಾರ್ಯಕ್ರಮ ನಮ್ಮ ಗೆಳೆಯರು ನಾಗೇಶ್ ಉಪ್ಪುನವರು ಏರ್ಪಡಿಸಿದ್ದಾರೆ. ಕತೆ ಅದ್ಭುತವಾಗಿದೆ, ತುಂಬಾ ಸೊಗಸಾಗಿದೆ. ಹಳ್ಳಿಯ ಸೊಗಡಿನ ಕತೆ, ಒಂದು ಹಳ್ಳಿಯ ಬ್ಯಾಕ್ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಕಥೆನ ಮಾಡಿದ್ದಾರೆ. ಒಳ್ಳೆ ಕಂಟೆಂಟ್ ಇದೆ, ಕತೆ ಕೇಳಿದ್ದು ತುಂಬಾ ಅದ್ಭುತವಾಗಿದೆ. ಇದು ಎರಡನೇ ಸಿನಿಮಾ ನಿರ್ದೇಶಕರು ಮಾಡ್ತಾ ಇರೋದು. ಜೊತೆಗೆ ನಮ್ಮ ನಿರ್ಮಾಪಕರು ಬಸವರಾಜ್ ಅವರ ಮೊದಲ ನಿರ್ಮಾಣದ ಚಿತ್ರ. ಸಾಗರ್ ಅವರಿದ್ದಾರೆ ನಾಯಕರಾಗಿ, ನಟರಾಗಿ.
Malavalli Sai Krishna ಅವರು, nagendra sir, ನಮ್ಮ ಜ್ಯೋತಿ ಅವರು, ನಾಗರಾಜ್ ಅವರು, ಎಲ್ಲ ಕಲಾವಿದರು ಒಟ್ಟಿಗೆ ಅಭಿನಯಿಸ್ತಾ ಇದ್ದೀವಿ.
ಸೌಂಡ್ ಕಮ್ಮಿ ಇದೆ.
ನನ್ನ ಕಡೆಯಿಂದ ಚಿತ್ರಕ್ಕೆ ಮತ್ತು ಚಿತ್ರತಂಡಕ್ಕೆ, ನಿರ್ಮಾಪಕರಿಗೆ ಮತ್ತು ಶುಭಾಶಯಗಳು. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಧನ್ಯವಾದ.
ಮಳವಳ್ಳಿ ಸರ್ ಮಾತಾಡಿ. ಬೆಳಗ್ಗೆ ಹೇಳ್ಕೊಳ್ಳಿ ಟೇಬಲ್.
ಇದೇ ಡೈಲಾಗ್ ರಿಮೇಕ್ ಆಗ್ಬಿಡ್ಲಿನ
ಹಾಂ,
ಅಷ್ಟೇ ತಾನೆ? ಲಿಪ್ ಮೂವ್ಮೆಂಟ್ ಮಾತ್ರ. ಎಲ್ರಿಗೂ ನಮಸ್ಕಾರ. margadarshi ಟೈಟ್ಲೇ ತುಂಬಾ ಚೆನ್ನಾಗಿದೆ. ಅಂದ್ರೆ margadarshi ಗುರು, ಆ ಗುರು ಅನ್ನೋ ಒಂದು ಕಥೆನ ಇಟ್ಕೊಂಡು ವಿಲೇಜ್ ಬ್ಯಾಕ್ ಡ್ರಾಪ್ ಅಲ್ಲಿ ತುಂಬಾ ಸೊಗಸಾಗಿ ಕಥೆ ಮಾಡಿದ್ದಾರೆ. ನಮ್ಮ ನಾಗೇಶ್ ಅವರು ಸುಮಾರು ವರ್ಷಗಳಿಂದ ನನಗೆ ಪರಿಚಯ. ಆಮೇಲೆ ಅದು ಅಲ್ಲದೆ ಇದು ಎರಡನೇ ಸಿನಿಮಾ ನಾಗೇಶ್ ಅವ್ರದ್ದು. ಆಮೇಲೆ ಬಂದು ಸರ್ ನಮ್ಮ ಸಿನಿಮಾದಲ್ಲಿ ಈ ಥರದ ಒಂದು ಕ್ಯಾರೆಕ್ಟರ್ ಇದೆ ಅಂತ ಅಂದ್ಬಿಟ್ಟು ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ ಹೇಳಿದಾಗ ಆ ವಿಲೇಜ್ ಕ್ಯಾರೆಕ್ಟರ್ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಕತೆ ಹೇಳಿದ್ರು. ಕತೆ ತುಂಬಾ ಅದ್ಭುತವಾಗಿತ್ತು. ಆಮೇಲೆ ತುಂಬಾ ಖುಷಿ ಆಯ್ತು. ಮತ್ತೆ ಪ್ರೊಡ್ಯೂಸರ್ಗೂ ತುಂಬಾ ಖುಷಿ ಪಟ್ಟೆ. ಈ ತರ ಸಬ್ಜೆಕ್ಟ್ಗಳನ್ನೆಲ್ಲ ಪ್ರೋತ್ಸಾಹಿಸಬೇಕು ಪ್ರೊಡ್ಯೂಸರ್ಗಳು, ದುಡ್ಡು ಹಾಕ್ಲಿಕ್ಕೆ ನೀವು ರೆಡಿ ಇದ್ರಲ್ಲ, ಅದಕ್ಕೆ ಸಂತೋಷ ಆಗಲಿ, ಸಂತೋಷ ಪಟ್ಟೆ ಅಂತ ಅಂದ್ಬಿಟ್ಟು ಅವ್ರಿಗೂ ಒಪ್ಕೊಂಡೆ. ಮತ್ತೆ ಬಸವರಾಜ್ ಅವ್ರಿಗೆ ನಿಮಗೂ ಶುಭವಾಗಲಿ, ನಾಗೇಶ್ ಅವ್ರಿಗೆ ನಿಮಗೂ ಶುಭವಾಗಲಿ. ಪ್ರಥಮ ಪ್ರಥಮ ಚಿತ್ರ ಅಲ್ವಾ ನಾಯಕ ಹೀರೋ ಹೀರೋ ಆಗಿ ಪ್ರಥಮ ಚಿತ್ರ ಅವ್ರಿಗೂ ಕೂಡ ಶುಭವಾಗಲಿ ಅಂತ ನಾನು ಬೇಡ್ಕೊತೀನಿ. ಒಟ್ಟಿನಲ್ಲಿ margadarshi ಜೊತೆಲಿ ನಾವು ಅವ್ರ ಶಿಷ್ಯರಾಗಿ ಇರ್ತೀವಿ ಅಂತ ನನ್ನ ಬೇಡಿಕೆ ಅಷ್ಟೇ. ನನಗೆ ಮಾತಾಡ್ತೀನಿ.
ನಡಿ ಸರ್, ಮಾತಾಡಿ.
ನಮಸ್ಕಾರ, ಮಾಧ್ಯಮದವರಿಗೆ ನಮಸ್ಕಾರ. ಮಾರ್ಗದರ್ಶಿ ಸಿನಿಮಾ ಮಾಡಬೇಕು ಅಂತ ಬಂದಿದ್ದೀವಿ. ಕತೆ ತುಂಬ ಚೆನ್ನಾಗಿದೆ. ಕತೆ ತುಂಬ ಅಂದರೆ ಒಂದು ಹಳ್ಳಿ ಸ್ಟೋರಿ, ಹಳ್ಳಿ ಸ್ಟೋರಿ ಒಂದು ಲವ್ ಸಾಂಗ್ ಎಲ್ಲ ಚೆನ್ನಾಗಿದೆ. ಎಲ್ಲ ನೋಡೋಂಥ ಕತೆ ಚೆನ್ನಾಗಿದೆ.
ನಮಸ್ತೆ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ನನ್ನ ಹೆಸರು ನಾಗೇಶ್ ಸುಜಿನಿ ಅಂತೇಳಿ. ನಾನು ಎಸ್ ಉಮೇಶ್ ಅವರ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೀನಿ ಒಂದು ಮೂರ್ನಾಲ್ಕು ಸಿನಿಮಾದಲ್ಲಿ. ಇದು ನನ್ನ ಎರಡನೇ ಸಿನಿಮಾ. ಇದು ಮುಂಚೆ ಒಂದು ಮೂರು ಕತೆ ಅಂತ ಮಾಡಿದ್ವಿ, ಸ್ನೇಹಿತರೆಲ್ಲ ಸೇರಿ, ಮೂರು ಜನ ಸ್ನೇಹಿತರು ಸೇರಿ ಒಂದು ನಿರ್ದೇಶನ. ಇದು ಎರಡನೇ ಸಿನಿಮಾ, ಎರಡನೇ ಡೈರೆಕ್ಷನ್. margadarshi ಅಂತ ಇಲ್ಲಿ ಪ್ರೊಡ್ಯೂಸರ್ ಯಾರೋ ಕತೆ ತೊಗೊಂಡ್ಬಂದಿದ್ರು. ಆ ಕತೆ ತಂದು ಹೇಳಿದಾಗ ನಾನು ನನ್ನ ಕತೆನ ಒಂದು ಸ್ವಲ್ಪ ಸಜೆಸ್ಟ್ ಮಾಡಿದೆ. ಕತೆ ಓಕೆ ಆಯಿತು. ಹಂಗಾಗಿ ಎಲ್ಲ ಸೇರಿ ಒಂದು ಒಟ್ಟಿಗೆಯಿಂದ ಸ್ಟಾರ್ಟ್ ಮಾಡಿದ್ವಿ ಸಿನಿಮಾನ. ಎಲ್ಲ ನಿಮ್ಮ ಆಶೀರ್ವಾದ ಇರಲಿ.
ಇಲ್ಲ ಸರ್, ಮಾತಾಡಿ.
ಎಲ್ಲರಿಗೂ ನಮಸ್ತೆ. ಇಲ್ಲಿ ಬಂದಿರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಮತ್ತೆ ಮಾಧ್ಯಮ ಮಿತ್ರರಿಗೆ ನಾನು ನಿಮ್ಮ ಸಾಗರ್ ಮಾತಾಡ್ತಾ ಇದ್ದೀನಿ. ಹಾಗೆ ನಮ್ಮ ಡೈರೆಕ್ಟರ್ ಸರ್ ಆದ ನಾಗೇಶ್ ಉಜ್ಜನಿ ಸರ್ ಮತ್ತೆ ಪ್ರೊಡ್ಯೂಸರ್ ಸರ್ ಆದ ಬಸವರಾಜು ಸರ್ ಅವರು ಒಂದು ಕತೆ ಇಟ್ಕೊಂಡ್ ಬಂದ್ರು. ಆ ಕತೆ margadarshi ಏನಂತ ಅಂತಂದ್ರೆ, ಈ ಎಲ್ಲೂ ಈಗಿನ ಕಾಲದ ಕತೆಗಳಿಗಿಂತ ಇವಾಗ ಬರ್ತಿರೋ ಕತೆ ಒಂದ್ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಎಲ್ಲ ಇವಾಗ ಕೆ ಜಿ ಎಫ್ ಬೇರೆ ಬೇರೆ ಸಿನಿಮಾ ಸ್ಟೈಲಲ್ಲಿ ಎಲ್ಲ ಜನ ಹೋಗ್ತಾ ಇದ್ದಾರೆ. ಆದಷ್ಟು ಈ ಹಳ್ಳಿ ಕತೆ, ಹಳ್ಳಿ ರಿಲೇಟೆಡ್, ಹಳ್ಳಿ ಪ್ರಾಬ್ಲಮ್ಸ್ ಇದ್ರ ಬಗ್ಗೆ ಯಾವ್ದು ಕತೆಗಳು ಇರಲಿಲ್ಲ. ಅದ್ರ ಬಗ್ಗೆ ಒಂದು ಕತೆ ಮಾಡ್ಕೊಂಡು ಅದ್ಭುತವಾದಂತ ಕತೆ ಹೇಳಿದ್ರು ನಾಗೇಶ್ ಸರ್, ಮಾಡೋಣ ಬನ್ನಿ ಅಂತ ಪ್ರೊಡ್ಯೂಸರ್ಸ್ ಹೇಳಿದ್ರು. ಅದರಿಂದ ಬಂದು ಇಲ್ಲಿ ಒಂದು ಸಿನಿಮಾ ಮಾಡ್ಬೇಕಂತ ಇದೀವಿ. ನಿಮ್ಮೆಲ್ಲರದು ಆಶೀರ್ವಾದ ಬೇಕು. Thank you.